ನಮಸ್ತೆ. ಇಂಜಿನ.
ಅಗರು ಅಂಚಿತ್ತು ತಿರ್ತ ತೋಟದ ಐಟೆ ಏಟೆ ಪೂರ ಗೌರ್ಮೆಂಟ್ ಜಾಗೆ ಉಂಡು. ಅಂಚ ಎಂಕಲ ಒಂದು ರೋಡ್ ಪೂರ ಆಯ್ನೆಟ ಏರ್ನದ ಸುದ್ದಿ ಜನ ಎಂಕಲ ವರ್ಗ ಜಾಗೆ ಅಂಚೆ ಅಂಚೆ ದಾಲ ಸುದ್ದಿ ಜನ ಐದು ಏತ ಸಮಯ ಬುಕ್ಕ ಅವಿ ಅವು.
ಅಳತೆ ಮಲ್ತನ?
ಅಳತೆ ಮಾಡಿದೆ ಸರ್.
ಮಾಡಿದ್ರೆ ಎಲ್ಲಿವರೆಗೆ ವರ್ಗ ಬರುತ್ತೆ?
ಪೂರ್ತಿ ಎಲ್ಲ ಹೊರಗಡೆ ಸರ್. ಈ ಕಡೆ ಎಲ್ಲ ಆಕ್ಚುಲಿ ಇದು ಆಕ್ಚುಲಿ ಮೊನ್ನೆ ತಹಶೀಲ್ದಾರ್ ಕೂಡ ಬಂದಿದ್ರು. ಅವ್ರದ್ದು ಅಕ್ವಿಷನ್ ಮಾಡಿಕೊಂಡು ನೀವು ಎಕ್ಸ್ಟೆನ್ಷನ್ ಮಾಡ್ಕೊಂಡಂಗೆ ಮಾಡ್ಕೋಬೇಕಾಗ್ತದೆ, ರೆಸಲ್ಯೂಷನ್ ಮಾಡಿ ಕಳಿಸಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ಈಗ ಇಲ್ಲಿ ಸ್ವಲ್ಪ ವರ್ಗ ಏನಂತಲ್ಲ ಮತ್ತೆ.
ಮತ್ತೆ ಆ ಕಡೆ ಹೌದು, ಆ ಕಡೆ ಎನ್ಕ್ರೋಚ್ಮೆಂಟ್ ಆಗಿದೆ.
ಅಲ್ಲ, ಎನ್ಕ್ರೋಚ್ಮೆಂಟ್ ಮಾಡಿದಾರಂತಲ್ಲ ಅವರು.
ಬಟ್ ಇದು ವರ್ಗ ಹೌದು ಪಕ್ಕ.
ಹೌದು, ಈಗ ಎನ್ಕ್ರೋಚ್ ಮಾಡಿದ್ದು.
ಅಲ್ಲ ರೀ, ವರ್ಗ ಆದ್ರೂ ಇದು ರೋಡ್ ಆಗಿ ಎಷ್ಟು ವರ್ಷ ಆಯ್ತು?
8-9.
ಅಲ್ಲ.
ಕಾಂಕ್ರೀಟ್ 22 23 ವರ್ಷ ಸರ್. ಎಂಕ ಅವಿ ಎಂಕ ಅಪ್ಪ ಒಂಜಿ 18 19 ವರ್ಷ. ಎಂಕಲ ರಾತ್ರಿ ಪೂರ ಇಡೀ ರಾತ್ರಿ ಪೂರ ಬೇಲೆ ಮಂತದ ಎಂಕಲ ಎಲ್ಲೆಪ್ಪನಾಗ ಏನು ಒಂದು ಆಯ್ನ
ನಿಮ್ಮ ಮತ್ತೆ ಅನುದಾನದಲ್ಲಿ
ಅಲ್ಲ, ಅದು correct.
ಇದು ಮತ್ತೆ ಸ್ಟಾರ್ಟ್ ಮೂಮೆಂಟ್ ಇಂದ ಅವರಿಗೆ ರೋಡ್ ಉಂಟು.
ಹೌದು, ರೋಡ್ ಉಂಟು.
ನಾವೆಲ್ಲ ಒಂದು ಟೈಮಿಗೆ ನೇಜಿಗೆ ಬರ್ತಿದ್ದೆವು.
ಇದು ಮತ್ತೆ ದರ್ಖಾಸ್.
ಅದು ಯಾವಾಗ?
ಒಂದು
40 ವರ್ಷ ಕಳೀತು.
ಇದು ದರ್ಖಾಸ್, ದರ್ಖಾಸಲ್ಲಿ ಬಿಡ್ಲೇಬೇಕಲ್ಲ ಅವರು.
ಇದು ದರ್ಖಾಸ ಇದು.
ಆ ಬುಕ್ಕ ಸರ್, ದರ್ಖಾಸ್ತು ಬಂದದ್ದು ಬುಕ್ಕ ಆಗ್ಲಿ ಏರ ಪುತ್ತೂರು ಸರ್ವೆ
ಯಾವುದೇ ಆದ್ರೂ ಕೂಡ ನೀರು
ಅದು ತುಂಬ ಗೌರ್ಮೆಂಟ್ ಜಾಗನೇ ಇತ್ತು ನಾವು. ಆ ಬುಕ್ ಆಗ್ಲಿ ಅವು ದರ್ಖಾಸ್ತು ಬಂದಿದ್ದು ಬುಕ್ ಆಗ್ಲಿ ಗೊತ್ತಾಯ್ನ ಅಂತ ಈಗ ತುಂಬು ದಾಲೆ ಜಾಗ ಅವಳ ಇಂಚಗೊಂದು ಗೊತ್ತಿತ್ತು ಸರ್. ಅಗ್ಲ ಬೇ ಅಗರ IT ಇತ್ತು ಎಂಗ್ಲ ಅಗರ ಅಗಲ ಅಗರದ ಮಿತ್ತೆ ಎಂಗ್ಲ ರೋಡ್ ಬಂತು ಒಂದು ಒಂದು ಅಂದ ಅಗರದ ಬರೀ ಇತ್ತು ಎಂಗ್ಲ IT ಸಾಧ್ಯ ಎಂಗ್ಲ ಬರೀ ಪೇಟೆ ಪೋಪನ ಸಾಧ್ಯ ಅವು ಇತ್ತು.
ಆಮೇಲೆ ಅಗರಿತನ.
IT ಮಿತ್ತೆ ಎಂಗ್ಲ ಮಾರ್ಗ ಬಂತನ ಗೌರ್ಮೆಂಟ್ ಜಾಗ ಬಂದಿದ್ದು.
ಎಂಚ ಮಲ್ಪುನು ಈಶ್ವರಣ್ಣ?
ಒಂದ ಸೈಡ್ ಕಟ್ಟಿ ಬಿಡಬೇಕು, ಇಲ್ಲರೆ ಮಾರ್ಗ ಅಗಲ ಇದು ಮಾಡಿ ಮೇಲಿಂದ ತೆಗಿಬೇಕು.
ನೀವು ಒಂದು ಕೆಲಸ ಮಾಡಬೇಕು. ಈಗ ತಹಶೀಲ್ದಾರಿಗೆ ಒಂದು ರಿಪೋರ್ಟ್ ಮಾಡಿ, ರಿಪೋರ್ಟ್ ಮಾಡಿ ತಹಶೀಲ್ದಾರ್ ಒಂದು ನೋಟಿಸ್ ಮಾಡಲಿ ಅವರಿಗೆ, ಪ್ರಾಪರ್ಟಿ ಓನರ್. ಮತ್ತೆ ಇದು ಎಷ್ಟು ವರ್ಷದಿಂದ ಎಕ್ಸಿಸ್ಟಿಂಗ್ ರೋಡ್ ಇದೆ ಅನ್ನುವಂಥದ್ದನ್ನು ನಿಮ್ಮ ಪಂಚಾಯತಲ್ಲಿದೆ, ಎಲ್ಲ ಜಾಗದಲ್ಲಿ ಅದನ್ನು ಮೆನ್ಷನ್ ಮಾಡಿ, ಇಷ್ಟು ವರ್ಷದಿಂದ ಇದೆ. ಮತ್ತೆ ನನ್ನ ಲೆಕ್ಕದಲ್ಲಿ 28 ವರ್ಷದಿಂದ ರೋಡ್ ಇದ್ರೆ ಅದರ ನಂತರ ದರ್ಖಾಸ್ ಆಗಿರಬೇಕು, ಅದು ಮುಂಚೆ ಆಗಿರ್ಲಿಕ್ಕಿಲ್ಲ.
40 ವರ್ಷಗಳ ಹಿಂದೆ.
ಅದೇ, 40 ವರ್ಷದಿಂದ ದರ್ಖಾಸ್ ಆಗಿರ್ಬೇಕು. ಅದನ್ನು ಮೆನ್ಷನ್ ಮಾಡಿ. ಯಾವುದೇ ದರ್ಖಾಸ್ ಇರ್ಬೋದು, ಅಕ್ರಮ ಸಕ್ರಮ ಇರ್ಬೋದು, ಎಲ್ಲದರಲ್ಲೂ ದಾರಿ ಹಕ್ಕು ಊರ್ಜಿತ.
ನೀರು ದಾರಿ.
ದಾರಿ.
ಅದಕ್ಕೆ ಏನು ಆತಂಕ
ಏನಿದೆ ಅದರಿಂದಾಗಿ ಒಂದು ಅದಕ್ಕೆ ಅವರು ರಿಟೈನಿಂಗ್ ವಾಲ್ ಮಾಡಬೇಕು. ಇಲ್ಲದಿದ್ರೆ ನಾವು ಇಲ್ಲಿಂದ ಅವರು ಸ್ವಲ್ಪ ಏನು ಅಕ್ವಿಸಿಷನ್ ರೋಡನ್ನು ಮಾಡಿ ಕರೆಕ್ಟಾಗಿ ರೋಡ್ ಮಾಡಿ ಕೊಡಬೇಕು. ಇಲ್ಲದ್ರೆ ಇದು ಒಂದು ಅವ್ರ ಮೇಲೆ ಕ್ರಮಕ್ಕೆ ಆಗ್ರಹ ಮಾಡಬೇಕು. ಯಾಕಂದ್ರೆ ಇದಕ್ಕೆ ಸಾರ್ವಜನಿಕ ರೋಡು ಮತ್ತು ಇದಕ್ಕೆ ಆಲ್ರೆಡಿ ನಾವು ಗ್ರಾಂಟ್ ಇಟ್ಟು ಇದು ಮಾಡಿದ್ದೇವೆ, ಏನು ಕಾಂಕ್ರೀಟ್ ರೋಡ್ ಆಗಿದೆ. ಇದು ಹೋದ್ರೆ ಕಿತ್ಕೊಂಡು ಹೋದ್ರೆ. ನೀವು ಎರಡನ್ನು ಬರೀರಿ. ಒಂದು ಇದು ರಿಟೈನಿಂಗ್ ವಾಲ್ ಕಟ್ಟಬೇಕು, ಮತ್ತೊಂದು ಅತಿಕ್ರಮಣ ಮಾಡಿದ್ದಾರೆ.
ರಿಟರ್ನ್ ವಾಲ್ ಕಟ್ಟಲಿಕ್ಕೆ.
ಮತ್ತು ಈ ದಾರಿ ಆಲ್ರೆಡಿ ಆಗಿರೋದನ್ನು ಇವರಿಂದಾಗಿ ಇದು ಡಿಸ್ಟರ್ಬ್ ಆಗಿದೆ, ಇದು ಕಿತ್ಕೊಂಡು ಹೋಗಿದೆ. ಈಗ ಇದು ಪೂರ್ತಿ ಒಂದು ಸ್ವಲ್ಪ ಹೋದ್ರೆ ಇದು ಒಂದು ಸ್ಟ್ರೆಚ್ ಹೋಗ್ತದೆ,
ಹೌದು ಸರ್, ಫುಲ್ ಡಿಸ್ಟರ್ಬ್. ಹೌದು ಸರ್, ಕನೆಕ್ಟಿವಿಟಿ ಕಟ್ ಆಗ್ತದೆ, ಮತ್ತೆ ಬೇರೆ ವ್ಯವಸ್ಥೆ ಇಲ್ಲ ಇಲ್ಲಿ.
ಮತ್ತೆ ಇಲ್ಲೊಂದು 60-70 ಮನೆಗಳುಂಟು,
ಬೇರೆ ವ್ಯವಸ್ಥೆ ಇಲ್ಲ.
ಮತ್ತೆ
ಸವಣಾಲು ಗ್ರಾಮ
ಅವಿ
ಅಲ್ಲ,
ಮತ್ತೆ ಲಾಯ್ಲ ಗ್ರಾಮ ಅಂತೇಳಿ.
ಪೂರ.
ಮತ್ತೆ ನಾನು ನಿಮಗೆ ಕ್ಲಿಯರ್ ಹೇಳ್ತೇನೆ, ತಹಶೀಲ್ದಾರಿಗೂ ಹೇಳಿ, ಇದು ಎಲ್ಲಿಯಾದ್ರೂ ಮತ್ತೆ ಇದೆಲ್ಲ ಪೂರ್ತಿ ಕಿತ್ತೋದ್ರೆ ಅದಕ್ಕೆ ತಹಶೀಲ್ದಾರ್ ಮತ್ತು ನೀವೇ ಹೊಣೆ.
ಹಾಂ,
ಈಗ ನೋಡಿ, ನಿನ್ನೆ ಮರ ಬಿತ್ತಲ್ಲಿ ಅರಣ್ಯ ಇಲಾಖೆಯವರು ಅದನ್ನು ಅವತ್ತು ತೆಗೆದಿದ್ರೆ ಆ ರಿಕ್ಷಾದವ್ರಿಗೆ ಏನಾಗ್ತಿಲ್ಲ, ಇವರು ಇದನ್ನು
ಮತ್ತೆ
ಏನು ತೊಂದರೆ ಆಗ್ತಿರ್ಲಿಲ್ಲ.
ನೀವು ಇವತ್ತು ಕ್ಲಿಯರ್ ಆಗಿ ನಿಮಗೆ ನಾವು ಹೇಳಿದ್ದೇವೆ.
ನಾವು ಒಂದು ವರ್ಷದಿಂದ ಬರೆದಿದ್ದೇವೆ ಸರ್, ತಹಶೀಲ್ದಾರ್ಗೂ ಬರೆದಿದ್ದೇವೆ. ಮತ್ತೆ ಅವತ್ತು
ಅದನ್ನೇ ನಾನು ಹೇಳುದು, ನೀವು ಬರ್ದಿಟ್ಟು ಕೂತ್ಕೊಂಡು ಬಿಸಿ ಆದ್ರೆ ಅದು ಆಗ್ಲಿಕ್ಕಿಲ್ಲ. ಇಮಿಡಿಯೇಟ್ ಆಕ್ಷನ್ ತಗೊಂಡು ಅವ್ರ ಮೇಲೆ ಆಕ್ಷನ್, ಇಲ್ಲಾಂದ್ರೆ ಸಾರ್ವಜನಿಕ ಆಸ್ತಿನ ನಷ್ಟ ಅಂತೇಳಿ ಅವ್ರ ಮೇಲೆ FIR ಮಾಡಿ. FIR ಮಾಡಿದ ನಂತರ ನೀವು ಪಂಚಾಯತಲ್ಲಿ ಮಾಡಿ. ನೀವಿಲ್ಲಾಂದ್ರೆ ನೀವು ಯಾಕೆ ರೆಸ್ಪಾನ್ಸ್, ಸಾರ್ವಜನಿಕ ಹಣ ಯಾಕೆ ಪೂಲ್ ಮಾಡ್ಬೇಕು ಅವ್ರು ಮಾಡಿದ ತೊಂದರೆಗೋಸ್ಕರ?
ಅದೇ.
ಲಾಯ್ಲದ ಆಯಿಲ ಮತ್ತು ಇನ್ನಿತರ ಗ್ರಾಮಗಳಿಗೆ, ಅಂದ್ರೆ ಲಾಯ್ಲ ಮತ್ತು ಮೇಲಂತಬೆಟ್ಟು ಗ್ರಾಮ ಪಂಚಾಯತಿನ ನಡುಭಾಗದಲ್ಲಿರುವಂತಹ ಕದ್ಪಾಜೆ ರಸ್ತೆ ಕುಸಿತದ ವರದಿ ಆದ ನಂತರ ಈ ವರದಿಗೆ ಒಂದು ಫಲಶ್ರುತಿ ಆಗುವಂತಹ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಇದೀಗ ಒಂದು ಗ್ರಾಮ ಪಂಚಾಯತ್ ಇದಕ್ಕೆ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಬೇಕು ಅಥವಾ ತಡೆಗೋಡೆ ತಾತ್ಕಾಲಿಕವಾದಂತಹ ಪರಿಹಾರ ಮಾಡಬೇಕು ಅನ್ನುವಂಥ ಚಿಂತನೆಯಲ್ಲಿ ಇದ್ದಾಗ ಇದೀಗ ಶಾಸಕ ಹರೀಶ್ ಪೂಂಜ ಅವರಿಗೆ ಭೇಟಿ ನೀಡಿದ್ರು. ಇದರ ಕೆಳಭಾಗದಲ್ಲಿರುವಂತಹ ಯಾರು ಇದನ್ನ ಈ ಒಂದು ಕುಸಿತಕ್ಕೆ ಕಾರಣ ಆಗಿದ್ದಾರೋ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂತಹದನ್ನ ಪಂಚಾಯತ್ ರಾಜ್ ಇಲಾಖೆಯವರಿಗೆ ಮತ್ತು ತಹಶೀಲ್ದಾರ್ಗೆ ಸೂಚನೆಯನ್ನ ನೀಡ್ತೇನೆ ಅಂತ ಹೇಳಿದ್ರು. ಜೊತೆಗೆ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿ ಇದ್ರು, ಅವರಿಗೂ ಕೂಡ ಇಲ್ಲಿ ಸ್ಥಳದಲ್ಲೇ ಸೂಚನೆಯನ್ನ ನೀಡಿದ್ದಾರೆ. ಅದರ ಜೊತೆಗೆ ಅವರು ಇದಕ್ಕೆ ತಡೆಗೋಡೆಯನ್ನ ನಿರ್ಮಾಣ ಮಾಡಿಕೊಡ್ಬೇಕು, ಇಲ್ಲವಾದಲ್ಲಿ ಅವರ ವಿರುದ್ಧ FIR ಅನ್ನ ದಾಖಲಿಸುವಂತಾಗಬೇಕು. ಅದು ಇನ್ನೊಂದು 3 ದಿನದೊಳಗೆ ಅದಾಗಬೇಕು. 3 ದಿನದಲ್ಲಿ ಅವರು ಯಾವುದೇ ರೀತಿಯಾದಂತಹ ಸ್ಪಂದನೆಯನ್ನ ನೀಡದೇ ಇದ್ದಲ್ಲಿ ಖಂಡಿತವಾಗಿಯೂ ಈ ಒಂದು ರಸ್ತೆಯ ಅಥವಾ ಈ ಕುಸಿತಕ್ಕೆ ಬೇಕಾದಂತಹ ತಾತ್ಕಾಲಿಕ ತಡೆಗೋಡೆಯನ್ನ ಪಂಚಾಯತ್ ಕಡೆಯಿಂದ ನಿರ್ಮಾಣ ಮಾಡಲಾಗುವುದು. ಉಳಿದಂತೆ ಯಾವ ಯಾವ ಅನುದಾನಗಳು ಸಿಗುತ್ತೆ, ಎಲ್ಲೆಲ್ಲಿ ಅನುದಾನಗಳು ಸಿಗುತ್ತೆ ಅದನ್ನ ನೋಡ್ತೀನಿ ಅನ್ನುವಂಥದ್ದನ್ನ ಹೇಳಿದರೆ, ಏನ್ ಮಾತನಾಡಿದ್ದಾರೆ ಶಾಸಕ ಹರೀಶ್ ಪೂಂಜ ಅನ್ನುವಂಥದ್ದನ್ನ ನೋಡಿ.
ಆ ಜಾಗ ಈ ಕಡೆಯಿಂದ ಲಾಯ್ಲಾ ಮತ್ತು ಈ ಕಡೆ ಸೌನಾಲಿಗೆ ಸಂಪರ್ಕ ಮತ್ತು ಪರಿಶಿಷ್ಟ ಕಾಲೋನಿ ಸಂಪರ್ಕ ಮಾಡ್ತಕ್ಕಂಥ ಒಂದು ರಸ್ತೆಯಲ್ಲಿ ಆಲ್ರೆಡಿ ಇದರಲ್ಲಿ SC fund ಮತ್ತು MP ಅವರ ಫಂಡ್ ಮೂಲಕ ಒಂದು ಬಹಳ ಚೆನ್ನಾಗಿರ್ತಕ್ಕಂಥ ಕಾಂಕ್ರೀಟ್ ರಸ್ತೆಯು ನಿರ್ಮಾಣ ಆಗಿರ್ತಕ್ಕಂಥದ್ದು. ಸುಮಾರು 40 ವರ್ಷದಿಂದ ಈ ರಸ್ತೆ ಕಚ್ಚಾ ರಸ್ತೆ ಇರತಕ್ಕಂಥದ್ದು, ಈ ಭಾಗದ ಜನರಿಗೆ ಅನುಕೂಲ ಆಗ್ತಕ್ಕಂಥ ರಸ್ತೆ ಇದು. ಇಲ್ಲಿ ಒಬ್ಬ ವ್ಯಕ್ತಿ ತಮ್ಮ ಪಟ್ಟ ಜಾಗ ಅನ್ನುವಂಥ ಅಂತ ಹೇಳ್ಕೊಂಡು ಇವತ್ತು ಈ ರಸ್ತೆಯ ಬದಿಯವರೆಗೂ ಅತಿಕ್ರಮಣ ಮಾಡಿ ಆ ಗುಡ್ಡವನ್ನು ಅಗೆದ ಪರಿಣಾಮವಾಗಿ ಇವತ್ತು ರಸ್ತೆ ಕುಸಿಯುವ ಸ್ಥಿತಿಯಲ್ಲಿದೆ. ಸುಮಾರು ಅಧಿಕಾರಿಗಳು ಒಂದು ವರ್ಷದ ಹಿಂದೆ ನೋಟಿಸ್ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ ಈಗಾಗಲೇ. ಪ್ರಾಯಶಃ ಇದಕ್ಕೆ ತಕ್ಷಣಕ್ಕೆ ತಹಶೀಲ್ದಾರ್ ಅವರು ಸಹ ಇದಕ್ಕೆ ಸ್ಥಳ ಭೇಟಿ ಮಾಡಿದ್ದಾರೆ. ಆದರೆ ತಕ್ಷಣಕ್ಕೆ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ತಕ್ಷಣ ಅವ್ರ ಮೇಲೆ ಇದನ್ನು ರಿಟೈನಿಂಗ್ ವಾಲ್ ನಿರ್ಮಾಣ ಮಾಡಬೇಕು ಮತ್ತು ಇದಕ್ಕೆ ಒಂದು ಚರಂಡಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಆ ವ್ಯಕ್ತಿಗಳು ಮಾಡಬೇಕು. ಮಾಡಿಲ್ಲ ಅಂದರೆ ತಕ್ಷಣ ಅವರಿಗೆ ಸಾರ್ವಜನಿಕ ಆಸ್ತಿ ನಷ್ಟ ಎನ್ನುವಂಥ ಕಾರಣದಿಂದಾಗಿ ಅವರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಿ ಸಾರ್ವಜನಿಕರ ಈ ಭಾಗದ ರಸ್ತೆಗೆ ಭಾಗದ SC colony ಸಮುದಾಯದವರಿಗೆ ಮತ್ತು ಎಲ್ಲ ರಸ್ತೆ ಅನುಕೂಲ, ಈ ರಸ್ತೆಯನ್ನು ಯಾರು ಉಪಯೋಗ ಮಾಡ್ತಾರೆ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಪಂಚಾಯತ್ನಿಂದ ಇದರ ಕಾಮಗಾರಿಗಳನ್ನು ಮಾಡಿಸಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ.
ಓಕೆ ಸರ್, ಅವರು 3 ದಿನದಲ್ಲಿ ಮಾಡಿಸಿಲ್ಲ ಅಂತಂದ್ರೆ ಪಂಚಾಯತ್ ಅವರು ಮಾಡ್ತಾರೆ.
ಅದಕ್ಕೆ ಈಗಾಗಲೇ ನಾನು ಹೇಳಿದ್ದೇನೆ, ತಹಶೀಲ್ದಾರ್ ಹತ್ರನೂ ಮಾತಾಡ್ತೇನೆ. ತಕ್ಷಣ ಅವರಿಗೆ ಒಂದು ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಒಂದಿಷ್ಟು ದಿನ ಅಂತ ನಿಗದಿಪಡಿಸಿ ಅದರೊಳಗೆ ಅವರು ಮಾಡಿಲ್ಲ ಅಂದ್ರೆ ಅವ್ರ ಮೇಲೆ FIR ಮಾಡಬೇಕು. FIR ಮಾಡಿದ ನಂತರ ಪಂಚಾಯತ್ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಅದು ಎಲ್ಲಿ ಯಾವ ಅನುದಾನ ಇದೆ ಅನ್ನುವ ಲಭ್ಯತೆ ಆಧಾರದಲ್ಲಿ ಅದನ್ನು ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಬೇಕು.
ಕದ್ಪಾಜೆ ರಸ್ತೆ ಆಯಿಲ ಇಲ್ಲಿಯ ಕುಸಿತಕ್ಕೆ ಶಾಸಕ ಹರೀಶ್ ಪೂಂಜ ಅವರು ಭೇಟಿ ನೀಡಿದ್ರು. ಈಗ ನಿಮಗೆ ಏನು ಸೂಚನೆ ಕೊಟ್ಟಿದ್ದಾರೆ?
ಅದೇ 3 ದಿವಸದಲ್ಲಿ ಅವರ ಬಗ್ಗೆ ಕ್ರಮ ಕೈಗೊಳ್ಳಲು ಕೇಳಿದ್ದಾರೆ. ಅವರ ಉತ್ತರ ಬಂದ ಮೇಲೆ ನಮ್ಮಿಂದ ಪಂಚಾಯತಿಯಿಂದ ಏನ್ ಮಾಡ್ಲಿಕ್ಕೆ ಆಗ್ತದೆ ಅದನ್ನು ನಾವು ಮಾಡ್ತೇವೆ. ತಾತ್ಕಾಲಿಕ ಪರಿಹಾರ ಮಾಡಿಕೊಡ್ತೇವೆ.
PW the engineer ಪೂರ ಬತ್ತದು ಮುಲ್ಪ ಅಬೆ ಒಂದು ಪೂರ ತೂದು ಪೂರ ಪೋತೆರ್. ಪೋದು ಅವೆ ನಿಕ್ಕು ತೂನಾಗ ಅಗ್ಲೆಗ್ಲ ಬಾರಿ ಉಂದಾಂಡ್ ಸರ್. ಅವು ನಿಕ್ ಸಾಧಾರಣ ಅನುದಾನ ಹೊಡ್ದು ಆಂದ್ ಒಂದು ಸಾಧಾರಣ ಒಂಜಿ 10-50 ಲಕ್ಷದ ಮಿತ್ತು ಬೋಡವು. ಅಂಚ ಆದಿಪ್ಪುನಗ ಅವು ತೂಪ ಎಂಕ್ಲೆಡ್ದ್ ಆಪುನ ಪ್ರಯತ್ನ ಮನ್ಪ, ಅನುದಾನ ಕೊನತ್ತದು ಒಲ್ಲ ಮನ್ಪರ ಆಪುನ ಪಂಡ ತೂಪ. ಅದು ಅನುದಾನ ಕಷ್ಟ ಕೊಂಡ್ರ ಶಾಸಕರ ಪೂರ ಪಾತೆರ್ದು ಐನು ಐನಾತ್ ಬೇಗ ನಿಕ್ಲೆ ಮಂತು ಕೊರ್ಪ ಒಂದು ಒಂತೆಲ್ಲ ಅಲ್ಪಡ್ದಡೆ ಪರಿಹಾರ ಮಂತು ಕೊರ್ಪ ತೂಪ ಅಂದ್ ಪಂಡೆರ್ ಸರ್ ಅಗ್ಲು. MLA ಬತ್ತದ ಅವೇ ಐದು ಬೊಕ್ಕ ಅವೇ ಇನ್ನಿತ MLA ಬತ್ತೆರ್. ಆರ್ ಬತ್ತದು ಅವೇ ಮುಲ್ಪ ಎಂಕಲ ಪಂಡ ವಿಷಯ ಇಂಚ ಇಂಚ ಈ ಜಾಗೆದಾಗ್ಲೆ ಐನು ಎಂಕಲ ಅಪ್ಪಗನ ಈ ಒಂದು ಜರಿಯರ ಕಾರಣ ಈ ಜಾಗೆದಾಗ್ಲೆ ಮುಲ್ಪ ತಿರ್ತಿತ್ತ ಇಲ್ಲದಾಗ್ಲೆ. ಅಂಚ ಇಪ್ಪುನಗ ಅಗ್ಲ ಐನು ಉಂದು ಮಂತ್ ಕೊರೊಡು ಪಂಡ ಎಂಕಲ ಅಪ್ಪನೆ ಕಂಪ್ಲೇಂಟ್ ಮಲ್ತ ಇಂಚ ಇಂಚ ಅವು ಗರಿಪೊಡ್ಚಿ ಎಂಕ್ಲೆಗ್ ಅವು ತೊಂದರೆ ಆಪುಂಡು ಪಂಡುದು. ಅಂಚ ಇಪ್ಪುನ ಎಂಕ್ಲ ಆ ಶಾಸಕರೆಲ್ಲ ಅವಿನ ಈ ಸೈಡ್ ಪಂಡ ಆ ವಿಷಯ ಪಂಡ ಎಂಕಲ ಪಣ್ಣೈಕ ಆರ್ ಶಾಸಕರು ಪಂಡೆರ್ ಅವೇ ಪಂಚಾಯತಿ ಆಗ್ಲ ಇಂಚ ಇಂಚ ಆಗ್ಲ ಮಿತ್ತ್ ಆಕ್ಷನ್ ದೆತ್ತೊನ್ಲೆ ಬೊಕ ಮೂಜಿನ ತಲೈ ಆಕ್ಷನ್ ದೆತ್ತೊಂದು ಆವಡ್ ಪಂಡುದು ಶಾಸಕರು ಪಂಡೆರ್ ಅಗ್ಲೆಗ್. ಅಂಚ ಇಪ್ಪುನಗ ಆ ಒಂದು ಪಂತೆರ್ ಪಂಚಾಯತಿದಾಗ.
ಸುದ್ದಿ ನ್ಯೂಸ್ ವರದಿಯ ನಂತರ ಇದೀಗ ಕದ್ಪಾಜೆ ರಸ್ತೆಗೆ ಯಾವುದಾದ್ರೂ ರೀತಿಯಲ್ಲಿ ಪ್ರಯೋಜನ ಆಗುತ್ತಾ ಅನ್ನುವಂಥದ್ದು ಕಾದು ನೋಡಬೇಕು. ಯಾಕೆ ಅಂತಂದ್ರೆ ಈಗಾಗಲೇ ಇಲ್ಲಿಗೆ ಶಾಸಕರು ಬಂದಿದ್ದಾರೆ, ಅಧಿಕಾರಿ ವರ್ಗದವರು ಬಂದು ಭೇಟಿ ನೀಡಿದ್ದಾರೆ. ಆಗತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಇಲ್ಲಿನ ಗ್ರಾಮಸ್ಥರಿದ್ದಾರೆ. ಅವರೆಲ್ಲರ ನಿರೀಕ್ಷೆಗಳು ಸುಳ್ಳಾಗದಿರಲಿ. ಈ ಬಾರಿ ಈ ಮಳೆಗಾಲದ ಇನ್ನೊಂದು ವಾರದ ಒಳಗಡೆ ಈ ರಸ್ತೆಗೆ ತಾತ್ಕಾಲಿಕವಾದಂತಹ ಪರಿಹಾರ ಸಿಗ್ಲಿ. ಜೊತೆಗೆ ಆ ಭೀತಿಯಲ್ಲಿರುವಂತಹ ಮಕ್ಕಳಿರ್ಬೋದು, ಪೋಷಕರಿರ್ಬೋದು, ಅವರ ಭೀತಿ ದೂರವಾಗ್ಲಿ. ಕದ್ಪಾಜೆ ರಸ್ತೆ ಸೇಫ್ ಆಗಿದೆ, ಯಾವುದೇ ರೀತಿಯಂತ ಕುಸಿತ ಆಗೋದಿಲ್ಲ ಅನ್ನುವಂತಹ ಅವರಲ್ಲಿರುವಂತಹ ಭಯ ದೂರವಾಗ್ಲಿ, ಕುಸಿತ ಆಗದೇ ಇರಲಿ, ಆ ಕುಸಿತ ಆಗೋದನ್ನು ತಪ್ಪಿಸ್ಲಿ. ಯಾಕೆಂತಂದ್ರೆ ಲಕ್ಷ ಲಕ್ಷ ಖರ್ಚು ಮಾಡಿ ಮಾಡಿದಂತಹ ಸಾರ್ವಜನಿಕರ ಹಣ, ಈ ಹಣವನ್ನ ಪೋಲಾಗ್ಲಿಕ್ಕೆ ಯಾರೂ ಕೂಡ ಕಾರಣ ಆಗಬಾರ್ದು. ಆದ್ರಿಂದ ಈ ರಸ್ತೆಯನ್ನ ಉಳಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಏನಾಗಬೇಕು ಆ ಕಾರ್ಯಗಳಾಗಬೇಕು ಅನ್ನುವಂಥದ್ದು ಸುದ್ದಿಯ ಒತ್ತಾಯ ಕೂಡ. ಪಂಚೇಶ್ ಕೆ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಕದ್ಪಾಜೆ, ಲಾಯ್ಲ.